ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಜಸ್ಟ್ ಇನ್ನೊಂದು ನಿನ್ನೆ ರಾತ್ರೋರಾತ್ರಿ ನಮ್ಮ ಬಿ ಸಿ ಸಿ I ಏನು ಅನೌನ್ಸ್ ಮಾಡ್ತಾ I P L ನ ರೀಶೆಡ್ಯೂಲ್ ನ ಯಾವಾಗಿಂದ ಸ್ಟಾರ್ಟ್ ಆಗ್ತಿದೆ, ಅದೇ ರೀತಿ ವೆನ್ಯೂಸ್ ಗಳನ್ನ ಕ್ಲಿಯರ್ ಕಟ್ ಪಿಕ್ಚರ್ ನಲ್ಲಿ ಬಿ ಸಿ ಸಿ I ಇಟ್ಟಿದೆ ಅಂತಾನೆ ಹೇಳ್ಬೋದು. ರಾತ್ರೋರಾತ್ರಿ ಅನೌನ್ಸ್ ಮಾಡಿದ್ರು ಸುಮಾರು ಹತ್ತರಿಂದ ಹನ್ನೊಂದು ಗಂಟೆ ರಾತ್ರಿಗೆ. ಅದೇ ರೀತಿಯಾಗಿ ಇವಾಗ ಎಲ್ಲೆಲ್ಲ ಆಗ್ತಿದೆ, ಅದೇ ರೀತಿ ಮೊದಲ ಮ್ಯಾಚ್ ಯಾವ ಜೊತೆ ಇದೆ ಎಲ್ಲವನ್ನ ರೀಶೆಡ್ಯೂಲ್ ನ ಮಾಡ್ಬಿಟ್ಟಿದೆ. ಅದೆಲ್ಲವನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಒಂದು ಏನಪ್ಪಾ ಅಂತ ಹೇಳಿ ಒಂದು ಆರ್ ಸಿ ಬಿ ಮೇಲೆ ಇಂಪ್ಯಾಕ್ಟ್ ಆಗೋದೇನಪ್ಪಾ ಅಂತ ಹೇಳಿದ್ರೆ, ನಮ್ಮ ಆರ್ ಸಿ ಬಿ ಈ ಬಾರಿ ಟಾಟಾ I P L ನ ಮೊದಲ ಮ್ಯಾಚ್ ಕೂಡ ಕೆ ಕೆ ಆರ್ ಜೊತೆನೆ ನಮ್ಮ ಆರ್ ಸಿ ಬಿದೇ ಓಪನಿಂಗ್ ಸೆರೆಮನಿ ಮ್ಯಾಚ್ ಇತ್ತು. ಅದೇ ರೀತಿ ಇವಾಗ ರೀಶೆಡ್ಯೂಲ್ ಆದಾಗ್ಲೂ ಕೂಡ ನಮ್ಮ ಆರ್ ಸಿ ಬಿದೇ ಮೊದಲ ಮ್ಯಾಚ್ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇ ಹದಿನೇಳನೇ ತಾರೀಕು ಆಗ್ತಿರುವಂತ ಮ್ಯಾಚ್ ನಮ್ಮ ಆರ್ ಸಿ ಬಿದಾಗಿತ್ತು. ಅದಕ್ಕಾಗಿ ಇಲ್ಲಿ ಮೇ ಹದಿನೇಳಕ್ಕೆ ನಮ್ಮ ಆರ್ ಸಿ ಬಿ ಮ್ಯಾಚ್ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಆ ದಿನ ಯಾವ್ದು ಮ್ಯಾಚ್ ಇತ್ತು ಅದನ್ನೇ ಇಲ್ಲಿ ಬಿ ಸಿ ಸಿ I ಆಟ ಆಡಿಸ್ತಿದೆ ಅಂತಾನೆ ಹೇಳ್ಬೋದು. ರೀಶೆಡ್ಯೂಲ್ ಮಾಡಿರೋದು ಯಾವ ರೀತಿ ಇದೆ ರೀಶೆಡ್ಯೂಲ್ ಅಂತ ನೋಡೋದಾದ್ರೆ, ಮ್ಯಾಚ್ ನಂಬರ್ ಐವತ್ತೆಂಟು ಹದಿನೇಳು ಮೇಗೆ ಏಳು ಮೂವತ್ತಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಆಗ್ತಿದೆ ಆರ್ ಸಿ ಬಿ ಅದೇ ರೀತಿ K K R. Match number fifty nine ಅಂದ್ರೆ ಐವತ್ತೊಂಬತ್ತನೇ ಮ್ಯಾಚ್ ಹದಿನೆಂಟು ಮೇಗೆ ರಾಜಸ್ಥಾನ್ ರಾಯಲ್ಸ್ ಅದೇ ರೀತಿ ಪಂಜಾಬ್ ಕಿಂಗ್ಸ್ ಮೂರು ಮೂವತ್ತಕ್ಕೆ ಆಗ್ತಿದೆ ಜೈಪುರ್ನಲ್ಲಿ. ಮ್ಯಾಚ್ ನಂಬರ್ ಸಿಕ್ಸ್ಟಿ ಹದಿನೆಂಟು ಮೇಗೆ ಡೆಲ್ಲಿ ಕ್ಯಾಪಿಟಲ್ಸ್ ಅದೇ ರೀತಿ ಗುಜರಾತ್ ಟೈಟನ್ಸ್ ಡೆಲ್ಲಿಲಿ ಆಗ್ತಿದೆ ಏಳು ಮೂವತ್ತಕ್ಕೆ. ಮ್ಯಾಚ್ ನಂಬರ್ ಸಿಕ್ಸ್ಟಿ ಒನ್ ಹತ್ತೊಂಬತ್ತು ಮೇಗೆ Lucknow Super Giants versus Sunrisers Hyderabad ಏಳು ಮೂವತ್ತಕ್ಕೆ ಲಕ್ನೋದಲ್ಲಿ ಆಗ್ತಿದೆ ಅಂತಾನೆ ಹೇಳ್ಬೋದಾ. ಇದೊಂಥರ ರೀಶೆಡ್ಯೂಲ್ ಮ್ಯಾಚ್ ಯಾವ ರೀತಿ ಇದೆ ಅದೆಲ್ಲವೂ ಇಲ್ಲಿ ಕಂಪ್ಲೀಟ್ ಚೇಂಜ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇ ಇಪ್ಪತ್ತಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ಅದೇ ರೀತಿಯಾಗಿ ರಾಜಸ್ಥಾನ್ ರಾಯಲ್ಸ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಮೇ ಇಪ್ಪತ್ತೊಂದಕ್ಕೆ ಮುಂಬೈ ಇಂಡಿಯನ್ಸ್ ಡೆಲ್ಲಿ ಕ್ಯಾಪಿಟಲ್ಸ್ ಆಗ್ತಾ ಇದೆ. ಅದೇ ರೀತಿಯಾಗಿ ಮೇ ಇಪ್ಪತ್ತೆರಡಕ್ಕೆ ಗುಜರಾತ್ ಟೈಟನ್ಸ್ ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ಆಗ್ತಾ ಇದೆ ಅಹಮದಾಬಾದ್ ಅಲ್ಲಿ. ಇಪ್ಪತ್ತ್ ಮೂರು ಮೇಗೆ ಆರ್ ಸಿ ಬಿ ಅದೇ ರೀತಿ ಸನ್ರೈಸರ್ಸ್ ಹೈದರಾಬಾದ್ ಬೆಂಗಳೂರಲ್ಲಿ ಆಗ್ತಾ ಇದೆ. ಮೇ ಇಪ್ಪತ್ನಾಲ್ಕಕ್ಕೆ ಪಂಜಾಬ್ ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಜೈಪುರ್ನಲ್ಲಿ ಆಗ್ತಾ ಇದೆ. ನೆಕ್ಸ್ಟ್ ಮೇ ಇಪ್ಪತ್ತೈದಕ್ಕೆ ಗುಜರಾತ್ ಟೈಟನ್ಸ್ ಅದೇ ರೀತಿಯಾಗಿ ಚೆನ್ನೈ ಸೂಪರ್ ಕಿಂಗ್ಸ್ ಅಹಮದಾಬಾದ್ ನಲ್ಲಿ ಆಗ್ತಾ ಇದೆ. ಮೇ ಇಪ್ಪತ್ತೈದಕ್ಕೆ ಸನ್ರೈಸರ್ಸ್ ಹೈದರಾಬಾದ್ ಅದೇ ರೀತಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಆಗ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಮೇ ಇಪ್ಪತ್ತಾರಕ್ಕೆ ಪಂಜಾಬ್ ಕಿಂಗ್ಸ್ ಅದೇ ರೀತಿ ಮುಂಬೈ ಇಂಡಿಯನ್ಸ್ ಜೈಪುರ್ನಲ್ಲಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಮೇ ಇಪ್ಪತ್ತೇಳಕ್ಕೆ ಬೆಂಗಳೂರು ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ನ ಕೊನೆಯ ಮ್ಯಾಚ್ ನಮ್ಮ ಎಕ್ನಾ ಸ್ಟೇಡಿಯಂ ಅಲ್ಲಿ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಎಕ್ನಾ ಸ್ಟೇಡಿಯಂ ಅಲ್ಲಿ ಮೊನ್ನೆನೇ ಆಗ್ಬೇಕಾಗಿತ್ತು, ಆದ್ರೆ ಕಾರಣಾಂತರಗಳಿಂದ ಆಗ್ಲಿಲ್ಲಾಗಿತ್ತು. ಇವಾಗ ಕೊನೆಯ ಮ್ಯಾಚ್ ನ ಆರ್ ಸಿ ಬಿ ಅದೇ ರೀತಿ ಲಕ್ನೋ ಸೂಪರ್ ಜೈಂಟ್ಸ್ ಜೊತೆ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಬಿ ಸಿ ಸಿ I reschedule ಮೂಲಕ. ಇಲ್ಲಿ ಒಂದೇನಪ್ಪಾ ಅಂತ ಹೇಳಿದ್ರೆ ಫೈನಲ್ ಅದೇ ರೀತಿ ಕ್ವಾರ್ಟರ್ ಫೈನಲ್ಸ್ ಅದೇ ರೀತಿ ಎಲಿಮಿನೇಟ್ಸ್ ಗಳೆಲ್ಲ ಒಂಥರ ಮುಂದ್ಗಡೆ ಹೋಗಿದೆ. ಇಪ್ಪತ್ತೊಂಬತ್ತು ಮೇಗೆ ಕ್ವಾಲಿಫೈಯರ್ ಒನ್ ಆಗತ್ತೆ, ಮೂವತ್ತು ಮೇಗೆ ಎಲಿಮಿನೇಟರ್ ಆಗತ್ತೆ, ಅಂದ್ರೆ ಥರ್ಡ್ ಅದೇ ರೀತಿ ಫೋರ್ತ್ ಸ್ಲಾಟ್ ಅಲ್ಲಿ ಇರುವಂತವ್ರು. ಫಸ್ಟ್ ಜೂನ್ಗೆ ಕ್ವಾಲಿಫೈಯರ್ ಒನ್ ಆಗ ಕ್ವಾಲಿಫೈಯರ್ ಟೂ ಆಗತ್ತೆ, ಅಂದ್ರೆ ಸೆಮಿಫೈನಲ್ ಅಂತಾನೆ ಹೇಳ್ಬೋದಾಗಿದೆ. ಫೈನಲ್ ಆಗತ್ತೆ ಮೂರು ಜೂನ್ಗೆ. ನಾಲ್ಕನೇ ತಾರೀಕಿಂದ ಡಬ್ಲ್ಯೂ ಟಿ ಸಿ ಫೈನಲ್ ಇದೆ, ಮೂರು ಜೂನ್ಗೆ ಇಲ್ಲಿ I P L final ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇದಂತ ರೀಶೆಡ್ಯೂಲ್ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಡಬ್ಲ್ಯೂ ಟಿ ಸಿ ಫೈನಲ್ ಕೂಡ ಅದನ್ನು ಡೇಟ್ ಕೂಡ ಚೇಂಜ್ ಮಾಡುವ ಸಾಧ್ಯತೆ ಹೆಚ್ಚಿನದಾಗಿದೆ ಅಂತ ಅನಿಸ್ತಾ ಇದೆ.
ಒಟ್ನಲ್ಲಿ ಇಲ್ಲಿ I P L main ಆಗಿರೋದ್ರಿಂದ I P L ನ ನೋಡುವಂತ ಜನ ಯಾರು ಕೂಡ ಡಬ್ಲ್ಯೂ ಟಿ ಸಿ ನೋಡ್ಲಿಕ್ಕೆ ಹೋಗಲ್ಲ. ಅಲ್ಲಿ ವ್ಯೂವರ್ಶಿಪ್ ಸಿಕ್ಕಾಪಟ್ಟೆ ಕಡಿಮೆ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಮೂರು ಜೂನ್ಗೆ I P L ನ ಟಾಟಾ I P L ಈ ಬಾರಿ ಫೈನಲ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಕ್ವಾಲಿಫೈಯರ್ ಒಂದ್ ಏನಪ್ಪಾ ಅಂತ ಹೇಳಿದ್ರೆ, ಫಸ್ಟ್ ಅದೇ ರೀತಿ ಸೆಕೆಂಡ್ ಸ್ಲಾಟ್ ಅಲ್ಲಿ ಇರುವಂತವ್ರು ಕ್ವಾಲಿಫೈಯರ್ ಒನ್ ಆಟ ಆಡುವಂತದ್ದು. ಎಲಿಮಿನೇಟರ್ ಆಟ ಆಡುವಂತವ್ರು ಯಾರಪ್ಪ ಅಂತ ಹೇಳಿದ್ರೆ, ಥರ್ಡ್ ಅದೇ ರೀತಿ ಫೋರ್ತ್ ಸ್ಲಾಟ್ ಅಲ್ಲಿ ಇರುವಂತವ್ರು ಎಲಿಮಿನೇಟ್ ಆಟ ಆಡುವಂತವ್ರು. ಯಾಕಪ್ಪ ಅಂತ ಹೇಳಿದ್ರೆ, ಅವ್ರು ಎಲಿಮಿನೇಟ್ ಅಲ್ಲಿ ಎಲಿಮಿನೇಟ್ ಆದವ್ರ ಮನೆಗೆ ಒಬ್ರು ವಿನ್ ಆದ್ರೆ ಇಲ್ಲಿ ಸೆಮಿ ಕ್ವಾಲಿಫೈಯರ್ ಟೂಗೆ ಅಂದ್ರೆ ಸೆಮಿ ಫೈನಲ್ ಅಲ್ಲಿ ಆಟ ಆಡಕ್ಕೆ ಬರ್ತಾರೆ. ಇಲ್ಲಿ ಕ್ವಾಲಿಫೈಯರ್ ಒನ್ ಅಲ್ಲಿ ಸೋತವರು ಕ್ವಾಲಿಫೈಯರ್ ಟೂ ಅಲ್ಲಿ ಆಟ ಆಡ್ತಾರೆ. ಅಂದ್ರೆ ಇಲ್ಲಿ ಮೇನ್ ಆಗಿ ಸೆಮಿ ಫೈನಲ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಕ್ವಾಲಿಫೈಯರ್ ಒನ್, ಕ್ವಾಲಿಫೈಯರ್ ಟೂ ಅಲ್ಲಿ ಯಾರ್ಯಾರು ಬರ್ಬೋದು, ಅದೇ ರೀತಿ ಫೈನಲ್ಗೆ ಈ ಬಾರಿ ಯಾವ ಟೀಮ್ ಬರ್ಬೋದು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮ್ಗೆ ಅನ್ಸುತ್ತೆ ಈ ಬಾರಿ ರೀಶೆಡ್ಯೂಲ್ ನಮ್ಮ ಟಾಟಾ I P L ನಲ್ಲಿ ಈ ಬಾರಿ ಬಿ ಸಿ ಈ ಬಾರಿ ಈ ತರ ಮಾಡಿದೆ ರೀಶೆಡ್ಯೂಲ್ ನ ಯಾವ ರೀತಿ ಆಗಿದೆ, ಅದೇ ರೀತಿ ಟಾಟಾ I P L ನಲ್ಲಿ ಈ ಬಾರಿ ಯಾರ್ಯಾರು ಫೈನಲಿಸ್ಟ್ ಆಗ್ಬೋದು ಮತ್ತೆ ಈ ಬಾರಿ ಕ್ವಾಲಿಫೈ ಯಾರು ಆಗ್ಬಹುದು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಮೇನ್ ಆಗಿ ನಮ್ಮ ಆರ್ ಸಿ ಬಿದೇ ಮೇನ್ ಆಗಿ ಓಪನಿಂಗ್ ಮ್ಯಾಚಸ್ಗಳು ಅಲ್ಲೂ ಕೂಡ ಇಲ್ಲೂ ಕೂಡ ಎರಡು ಕಡೆ ಕೂಡ ನಮ್ಮ ಆರ್ ಸಿ ಬಿದೇ ಮೇನ್ ಆಗಿ ಓಪನಿಂಗ್ ಮ್ಯಾಚಸ್ ಆಟ ಆಡ್ತಿರೋದು ನೋಡ್ತಿದೆ. ಯಾವ ರೀತಿ ನಮ್ಮ ಆರ್ ಸಿ ಬಿ ಒಂಥರ ಹೈಟೆಕ್ ನ ಇಲ್ಲಿ I P L ನಲ್ಲಿ ಬ್ರ್ಯಾಂಡ್ ವ್ಯಾಲ್ಯೂನ ಕಮ್ ಬ್ಯಾಕ್ ಮಾಡಿದೆ ನಮ್ಮ ಆರ್ ಸಿ ಬಿ ಅನ್ನೋದು ಇದ್ರಲ್ಲೇ ತಿಳಿಯತ್ತೆ. ಇದಿಷ್ಟು ಟಾಟಾ I P L ನ ಈ ಬಾರಿಯ ರೀಶೆಡ್ಯೂಲ್ ಆಗಿರುವಂತ ಶೆಡ್ಯೂಲ್ ಗಳನ್ನ ನನಗೆ ಮ್ಯಾಚ್ ಅದೇ ರೀತಿ ವೆನ್ಯೂಸ್ ಗಳನ್ನ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.